ಶ್ರೀ ಗುರುಭ್ಯೋ ನಮಃ. ಶ್ರೀ ಗಣೇಶಾಯ ನಮಃ. ಓಂ ಪಾರಾಶರ್ಯಂ ತಪೋನಿಷ್ಠಂ ಸತ್ಯವತಿ ಸುತಂ ಪರಂ ಶಕ್ತೇಃ ಪೌತ್ರಮಹಂ ವಂದೇ ವೇದವ್ಯಾಸಂ ಜಗದ್ಗುರುಂ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 265ನೇ ಭಾಗ. ಮನಸ್ಸಿನಲ್ಲಿಯೇ ಕಮಠ ಮತ್ತು ಹಾರೀತಾದಿ ವಿಪ್ರರನ್ನು ಪ್ರಶಂಸಿಸಿಕೊಂಡ ವೃದ್ಧ ವಿಪ್ರನು ಬಹಿರಂಗವಾಗಿ, ಎಲೈ ವಿಪ್ರೋತ್ತಮರೇ, ನಾನೇ ಜಗತ್ಸಾಕ್ಷಿಯಾದ ಸೂರ್ಯನು. ನಿಮ್ಮ ದರ್ಶನಕ್ಕಾಗಿಯೇ ನನ್ನ ಲೋಕದಿಂದ ಇಲ್ಲಿಗೆ ಬಂದಿರುವೆನು. ನಿಮ್ಮನ್ನು ನೋಡಿ ನನ್ನ ಕಣ್ಣುಗಳು ಸಾರ್ಥಕವಾದವು. ನಿಮ್ಮಂತಹವರೊಡನೆ ಮಾತನಾಡುವುದರಿಂದಲೂ ಸಹವಾಸದಿಂದಲೂ ಚಂಡಾಲರು ಪವಿತ್ರರಾಗುವರೆಂದ ಮೇಲೆ ನನ್ನಂತಹವರ ಮಾತೇನು? ನಿಮ್ಮೊಂದಿಗೆ ಶ್ರೇಯೋಬಂಧನ ಹೊಂದಿರುವ ತ್ರಿಲೋಕ ತತ್ವಗಳನ್ನು ತಿಳಿದ ನಾರದನು ಪರಮಧನ್ಯನು. ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ನಿಮಗೆ ಬೇಕಾದ ಯಾವ ವರಗಳನ್ನಾದರೂ ಕೇಳಿರಿ, ಖಂಡಿತವಾಗಿಯೂ ಕೊಡುವೆನು. ನೀವೇ ವರ ಕೊಡಲು ಸಮರ್ಥರಾಗಿರುವಿರಿ. ಆದರೂ ನಮ್ಮ ಪರಸ್ಪರ ಸಮಾಗಮವು ನಿಷ್ಫಲವಾಗದಿರಲಿ, ನೆನಪಿಗಾಗಿ ಇರಲಿ ಎಂದು ವರ ಕೊಡುತ್ತಿದ್ದೇನೆ. ನೀವು ಏನನ್ನು ಬೇಕಾದರೂ ಕೇಳಿ, ಕೊಡುತ್ತೇನೆ ಎಂದು ಹೇಳಿದನು. ಸೂರ್ಯದೇವನ ವಚನವನ್ನು ಕೇಳಿದ ವಿಪ್ರೋತ್ತಮರೆಲ್ಲರೂ ಹರ್ಷಿತರಾಗಿ ಎಲ್ಲರೂ ಸೇರಿ ಸೂರ್ಯನನ್ನು ಅರ್ಘ್ಯಪಾದ್ಯಾದಿಗಳಿಂದ ಅರ್ಚಿಸಿ ಸ್ತೋತ್ರ ಮಾಡಿ, ಆದಿತ್ಯನೂ ಲೋಕನಾಯಕನೂ ಜಗತ್ಸಾಕ್ಷಿಯೂ ಭಾನುವು ನಿತ್ಯಶುದ್ಧನೂ ವೇದಾಧಿಪತಿಯೂ ಆದ ನಿನಗೆ ಸದಾ ಜಯವಾಗಲಿ. ದಿವಾಧಿಪತಿಯೇ, ನಮ್ಮನ್ನು ಈ ಸಂಸಾರ ಸಾಗರದಿಂದ ಶಾಶ್ವತವಾಗಿ ಕಡೆಹಾಯಿಸು. ನಿನ್ನ ದೃಷ್ಟಿಗೆ ಬಿದ್ದಿರುವ ಈ ಕ್ಷೇತ್ರವು ಯಾವಾಗಲೂ ಪಾವನವಾಗಿರುವುದು. ಇಂದು ನಮ್ಮ ವೇದಾಧ್ಯಯನಗಳು ಸಫಲತೆಯನ್ನು ಪಡೆಯಿತು. ಮಾಡಿದ ಸತ್ಕರ್ಮಗಳೆಲ್ಲ ಫಲೋನ್ಮುಖಗಳಾದವು. ನಿನ್ನ ತೇಜೋರಾಶಿಯಿಂದ ನಮ್ಮ ಗೃಹಗಳು ಪವಿತ್ರವಾದವು. ನಮ್ಮ ಈ ನಿವಾಸ ಸ್ಥಾನವನ್ನು ಎಂದಿಗೂ ತ್ಯಜಿಸದೆ ಇಲ್ಲಿಯೇ ನೆಲೆಸಿರು. ಇದೇ ನಾವು ನಿನ್ನಲ್ಲಿ ಬೇಡುವ ವರ ಎಂದು ಕೇಳಿಕೊಂಡರು. ನಿಮ್ಮ ಸ್ತೋತ್ರದ ಮೊದಲಿನಲ್ಲಿ ಜಯಾದಿತ್ಯ ಎಂದು ಹೇಳಿದಿರಿ. ಅದೇ ಹೆಸರಿನಿಂದ ನಾನು ಈ ಕ್ಷೇತ್ರದಲ್ಲಿ ಪ್ರಸಿದ್ಧನಾಗಿ ಸೃಷ್ಟಿಯಲ್ಲಿ ಭೂಮಿ, ಸಮುದ್ರ, ಪರ್ವತಗಳು ಎಲ್ಲಿಯವರೆಗೆ ಇರುವವೋ ಅಲ್ಲಿಯವರೆಗೆ ಸದಾ ಕಾಲವು ಇಲ್ಲಿ ನೆಲೆಸಿರುತ್ತೇನೆ. ದಾರಿದ್ರ್ಯ, ವ್ರಣ, ಮಂಡಲ, ಕುಷ್ಠ ಮುಂತಾದ ರೋಗಗಳೆಲ್ಲ ಇಲ್ಲಿ ನನ್ನನ್ನು ಯಾರು ಆರಾಧಿಸುವರೋ, ಯಾರು ಸ್ತೋತ್ರ ಮಾಡುವರೋ ಅವರನ್ನು ಬಾಧಿಸುವುದಿಲ್ಲ. ಇಲ್ಲಿ ನನ್ನನ್ನು ಪೂಜಿಸಿದ ಭಕ್ತನು ನನ್ನ ಲೋಕಕ್ಕೆ ಬರುವನು. ಹೀಗೆಂದು ಸೂರ್ಯದೇವನು ಹೇಳಿದನು. ನಂತರ ಹಾರೀತನೇ ಮುಂತಾದ ವೇದವಿದರೆಲ್ಲ ಸೇರಿ ಸೂರ್ಯನ ಮೂರ್ತಿಯನ್ನು ಜಯಾದಿತ್ಯ ಎಂಬ ಹೆಸರಿನಿಂದ ಪ್ರತಿಷ್ಠಾಪಿಸಿದರು. ಅವರು ಬಾಲಕ ಕಮಠನಿಗೆ, ನಿನಗೋಸ್ಕರವಾಗಿಯೇ ಸೂರ್ಯದೇವನು ಇಲ್ಲಿ ನೆಲೆಸಿರುವನು, ಆದುದರಿಂದ ಪ್ರತಿಷ್ಠಾಪಿಸಿದ ಮೂರ್ತಿಯನ್ನು ನೀನೇ ಮೊದಲು ಪೂಜಿಸಿ ಸ್ತೋತ್ರ ಮಾಡು ಎಂದು ಹೇಳಿದರು. ಅವರ ಆದೇಶದಂತೆ ಕಮಠನು ಹಿರಿಯರೆಲ್ಲರಿಗೆ ನಮಿಸಿ ಜಯಾದಿತ್ಯ ಮೂರ್ತಿಯನ್ನು ಪ್ರತ್ಯಕ್ಷನಾಗಿದ್ದ ಸೂರ್ಯನನ್ನೂ ಪೂಜಿಸಿ ಸ್ತೋತ್ರ ಮಾಡಿದನು. ಬಂಧುಗಳೇ, ಇದರ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನುಭವಂತು. ಸರ್ವರಿಗೂ ನಮಸ್ಕಾರ.